Big Boss Kannada season 12ರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅಂತ ಕೇಳಿದ್ರೆ ಬಹುತೇಕರು ಹೇಳುವಂತ ಹೆಸರು GilliNata. ಬಿಗ್ ಬಾಸ್ ಮನೆಯ ಒಳಗೆ ಹಾಗೆ ಬಿಗ್ ಬಾಸ್ ಮನೆಯ ಹೊರಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಬರೀ GilliNata ಅವರ ಹವಾ ಜೋರಾಗಿದೆ. ಯಾರನ್ನೇ ಕೇಳಿದ್ರು ಕೂಡ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅಂತ ಹೇಳಿದಾಗ ಬಹುತೇಕರು ಹೇಳುವಂತ ಹೆಸರು GilliNata. ಗಿಲ್ಲಿ ಆ ರೇಂಜ್ಗೆ ವೀಕ್ಷಕರ ಗಮನವನ್ನ ಸೆಳೆದಿದ್ದಾರೆ, ವೀಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಪ್ರಮುಖವಾಗಿ ಗಿಲ್ಲಿ ಇಷ್ಟೊಂದು ಪ್ರೀತಿಯನ್ನ ಸಂಪಾದನೆ ಮಾಡೋದಕ್ಕೆ, ಇಷ್ಟೊಂದು ಅಭಿಮಾನಿಗಳನ್ನ ಗಳಿಸಿಕೊಳ್ಳೋದಕ್ಕೆ ಪ್ರಮುಖ ಕಾರಣ ಅವರಲ್ಲಿರುವಂತಹ ಸರಳತೆ. ಯಾವುದೇ ರೀತಿಯಾದಂತಹ ಆಡಂಬರ ತೋರಿಸದೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಅವರ ರೀತಿ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಜೊತೆಗೆ ಅವರ ಮಾತೆ ಒಂದಷ್ಟು ಅಭಿಮಾನಿಗಳ ಸಂಖ್ಯೆಯನ್ನ ಹೆಚ್ಚು ಮಾಡಿದೆ. ಬಿಗ್ ಬಾಸ್ ಮನೆಯಲ್ಲಿ ನೀವು ಗಮನಿಸಿರ್ಬಹುದು, ಉಳಿದ ಸ್ಪರ್ಧಿಗಳು ತಾವು ಚೆನ್ನಾಗಿ ಕಾಣ್ಬೇಕು, ಇವತ್ತು ನಾವು ಈ ತರ ರೆಡಿ ಆಗ್ಬೇಕು ಅಂತ ಮೊದಲೇ ಒಂದಷ್ಟು ಪ್ಲಾನ್ ಗಳನ್ನ ಮಾಡ್ಕೊಂಡ್ರೆ GilliNata ಯಾವಾಗ ನೋಡಿದ್ರು ಬರೀ ಬನಿಯನಲ್ಲೇ ಕಾಣಿಸ್ಕೊಳ್ತಾರೆ. ತುಂಬಾನೇ ಸಿಂಪಲ್ ಆಗಿ ಅವ್ರು ನಡ್ಕೊಳ್ಳುವಂತಹ ರೀತಿಯೇ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಇಷ್ಟೊಂದು ಪ್ರೀತಿಯನ್ನ ಗಳಿಸೋದಕ್ಕೆ ಪ್ರಮುಖ ಕಾರಣ ಅವರ ಮಾತು. ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ಬೇಕು, ಎಲ್ಲಿ ಕಾಮಿಡಿ ಮಾಡ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಇನ್ನು ಮುಖ್ಯವಾಗಿ ಅವರಲ್ಲಿ ಪ್ರತಿಭೆ ಇದೆ. ಕಾಮಿಡಿ ಅನ್ನೋದು ಎಲ್ರಿಗೂ ಕೂಡ ಬರಲ್ಲ. ಕಾಮಿಡಿ ನಟ ಅಂತ ಗುರುತಿಸ್ಕೊಂಡಿದ್ರು ಕೂಡ ಕೆಲವರು ಮಾಡಿದಂತಹ ಕಾಮಿಡಿ ಅದು ಕಾಮಿಡಿ ಅಂತ ಅನ್ಸಲ್ಲ. ಆದ್ರೆ GilliNata ಮಾತನಾಡಿದ್ರೆ ನಗು ಬರುತ್ತೆ. ಯಾವ ಸಂದರ್ಭದಲ್ಲಿ ಯಾವ ರೀತಿ ಡೈಲಾಗ್ ಹೊಡಿಬೇಕು, ಆನ್ ಸ್ಪಾಟ್ ಯಾವ ರೀತಿ ಒಂದು ಕವನವನ್ನ ರಚನೆ ಮಾಡ್ಬೇಕು ಅಥವಾ ಒಂದು ಡೈಲಾಗ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಅವರಿಗೆ ಮೊದ್ಲಿಂದಲೂ ಕೂಡ ಹಾಗೆ ಬಂದ್ಬಿಟ್ಟಿದೆ. ಹಾಗಾಗಿ ಕಲೆ ಅನ್ನೋದು ಅವರಲ್ಲಿ ಜೀವಂತವಾಗಿರೋದ್ರಿಂದ ಸಾಕಷ್ಟು ಜನ ಅವರನ್ನ ಮೆಚ್ಚಿಕೊಳ್ತಾರೆ. ಯಾವುದೇ ರೀತಿಯಾದಂತಹ ತಯಾರಿ ಇಲ್ಲದೆ ಪಟ್ ಅಂತ ಆನ್ ಸ್ಪಾಟ್ ಅವರು ಕಾಮಿಡಿ ಮಾಡ್ಬಿಡ್ತಾರೆ. ಅಥವಾ ಎದುರಿಗಿದ್ದವ್ರು ಏನೇ ಮಾತನಾಡಿದ್ರು ಕೂಡ ಅದರಲ್ಲಿ ಒಂದು ಕಾಮಿಡಿ ಆಂಗಲ್ ಅನ್ನ ನೋಡಿ ಅವ್ರು ಮಾತನಾಡುವಂತಹ ರೀತಿ ತುಂಬಾನೇ ಇಷ್ಟ ಆಗ್ತಾ ಇದೆ. ಇನ್ನು ಅವರು ಮಾತನಾಡುವಂತಹ ಶೈಲಿಯೇ ಗಮನ ಸೆಳೆಯುತ್ತೆ. ಪಕ್ಕ ಮಂಡ್ಯ ಭಾಷೆಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಜನಕ್ಕೆ ಇವರು ನಮ್ಮವರೇ ಅನ್ನೋ ಫೀಲ್ ಆಗತ್ತೆ. ಅವರ ಭಾಷೆಯೂ ಕೂಡ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು GilliNata ಬಿಗ್ ಬಾಸ್ ಮನೆಯಲ್ಲಿ ಯಾರನ್ನೂ ಕೂಡ ನೋಯಿಸುವ ರೀತಿಯಲ್ಲಿ ಅಥವಾ ಕೆಟ್ಟದಾಗಿ ಕಾಮಿಡಿ ಮಾಡಲ್ಲ. ನಿಮಗೆ ಗೊತ್ತಿದೆ, ರಿಯಾಲಿಟಿ ಶೋ ಬಂದಾಗ ಕೆಲವೊಂದು ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಎಷ್ಟು ವಲ್ಗರ್ ಆಗಿ ಡೈಲಾಗ್ ಗಳನ್ನ ಹೇಳ್ತಾರೆ, ಯಾವ ರೀತಿಯ ಕಂಟೆಂಟ್ ಗಳನ್ನ ತೆಗೆದುಕೊಳ್ತಾರೆ ಅಂತ. ಆದ್ರೆ GilliNata ಇಲ್ಲಿ ಮಾಡುವಂತಹ ಯಾವುದೇ ಕಾಮಿಡಿಗಳು ನೋಡುಗರಿಗೆ ಅಸಹ್ಯ ಅನ್ಸಲ್ಲ ಅಥವಾ ತುಂಬಾನೇ ಕೆಟ್ಟದು ಅಂತ ಅನ್ಸಲ್ಲ. ಅದು ಎಲ್ರಿಗೂ ಕೂಡ ಇಷ್ಟ ಆಗತ್ತೆ. ಅಂದ್ರೆ ಎಲ್ರೂ ಕೂಡ ಜೊತೆಯಾಗಿ ಕೂತು ನೋಡುವ ರೀತಿ ಇರುತ್ತೆ ಗಿಲ್ಲಿ ಮಾಡುವಂತಹ ಕಾಮಿಡಿ, ಅದು ಎಲ್ರಿಗೂ ಕೂಡ ಇಷ್ಟ ಆಗತ್ತೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದು ಪ್ಲಸ್ ಪಾಯಿಂಟ್ ಕಾವ್ಯ ಹಾಗೂ ಗಿಲ್ಲಿ ಅವರ ಆ ಒಂದು ಸ್ನೇಹ.
ಗಿಲ್ಲಿ ಅವರು ಕಾವ್ಯ ಅವರ ಕಾಲೆಳಿತಾರೆ, ಕಾಮಿಡಿ ಮಾಡ್ತಾರೆ. ಅದು ಗಿಲ್ಲಿ ಕಾವ್ಯ ಎದುರಿಗಿದ್ದಾಗ ಮಾತ್ರ. ಆದ್ರೆ ಕಾವ್ಯ ಅವರು ಮಾತ್ರ ಗಿಲ್ಲಿಯನ್ನ ಆ ರೀತಿ ಟ್ರೀಟ್ ಮಾಡಿಲ್ಲ. ಕಾವ್ಯ ಅವರು ಅನೇಕ ಬಾರಿ ಗಿಲ್ಲಿ ಅವರ ಜೊತೆ ಕೋಪ ಮಾಡ್ಕೊಂಡಿದ್ದಾರೆ, ಜಗಳ ಮಾಡ್ಕೊಂಡಿದ್ದಾರೆ, ಗಿಲ್ಲಿ ಬಗ್ಗೆ ಇನ್ನೊಬ್ಬರ ಜೊತೆ ಮಾತನಾಡಿದ್ದಾರೆ. ಆದ್ರೆ ಗಿಲ್ಲಿ ಯಾವತ್ತಿಗೂ ಕೂಡ ಕಾವ್ಯ ಅವರನ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಅದು ಅವರು ಒಂದು ಸ್ನೇಹಕ್ಕೆ ಕೊಡುವಂತಹ ಗೌರವ ಎಂತದು ಅನ್ನೋದನ್ನ ತೋರ್ಸತ್ತೆ. ಇನ್ನು ವಂಶದ ಕುಡಿ ಹಾಗೂ ಗಿಲ್ಲಿ ನಡುವೆ ಕೂಡ ಒಂದು ಅತ್ಯುತ್ತಮವಾದಂತಹ ಬಾಂಧವ್ಯ ಇದೆ. ಬಹುತೇಕರಿಗೆ ರಕ್ಷಿತಾ ಶೆಟ್ಟಿ ಕೂಡ ಇಷ್ಟ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಇಬ್ರು ಕೂಡ ತುಂಬಾ ಚೆನ್ನಾಗಿದ್ದಾರೆ. ಗಿಲ್ಲಿ ಅವರಿಗೂ ಕೂಡ ಯಾವತ್ತೂ ಹರ್ಟ್ ಆಗುವ ರೀತಿಯಲ್ಲಿ ರಕ್ಷಿತಾ ಮಾತನಾಡಿಲ್ಲ. ಜೊತೆಗೆ ಗಿಲ್ಲಿ ಬಗ್ಗೆ ಬೇರೆಯವರ ಜೊತೆ ಕೂಡ ಮಾತನಾಡಿಲ್ಲ. ಇನ್ನು ಗಿಲ್ಲಿ ಜೊತೆ ರಕ್ಷಿತಾ ಬಗ್ಗೆ ಬೇರೆಯವರು ಬಂದು ಮಾತನಾಡಿದಾಗ್ಲೂ ಕೂಡ ರಕ್ಷಿತಾ ಅವರನ್ನ ಯಾವತ್ತೂ ಕೂಡ ಗಿಲ್ಲಿ ಬಿಟ್ಕೊಟ್ಟಿಲ್ಲ. ರಕ್ಷಿತಾ ಅವರ ಬಗ್ಗೆ ವಿಶೇಷ ಕಾಳಜಿಯನ್ನ ಹೊಂದಿದ್ದಾರೆ. ಅವರ ನಡುವೆ ಒಂದು ಸುಂದರವಾದಂತಹ ಬಾಂಧವ್ಯ ಇದೆ. ಇನ್ನು GilliNata ಎಲ್ರಿಗೆ ಇಷ್ಟ ಆಗೋದಕ್ಕೆ ಮತ್ತೊಂದು ಕಾರಣ, ಕಾಮಿಡಿ ಮಾಡಿದಂತಹ ಸಂದರ್ಭದಲ್ಲಿ ಅವರು ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ಗಿಲ್ಲಿ ಅವರಿಗೆ ಬೇರೆಯವ್ರು ಏನಾದ್ರೂ ಬೈದಾಗ ಅಥವಾ ರೇಗ್ದಾಗ ಅದನ್ನ ಅವ್ರು ಅಲ್ಲೇ ಕಾಮಿಡಿಯಲ್ಲಿ ಮರ್ತು ಬಿಡ್ತಾರೆ, ಅದನ್ನ ಕ್ಯಾರಿ ಮಾಡೋದಿಲ್ಲ. ಆದ್ರೆ ಗಿಲ್ಲಿ ಏನಾದ್ರೂ ಬೇರೆಯವರಿಗೆ ಕಾಮಿಡಿ ಮಾಡಿದಾಗ ಅದನ್ನ ಬೇರೆಯವರು ಸೀರಿಯಸ್ ಆಗಿ ತಗೊಳ್ತಾರೆ, ದೊಡ್ಡ ಇಶ್ಯೂ ಮಾಡ್ತಾರೆ. ನಾಮಿನೇಷನ್ ಸಂದರ್ಭದಲ್ಲಿ ಅದೇ ಕಾರಣವನ್ನ ಇಟ್ಕೊಂಡು ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆದ್ರೆ ಗಿಲ್ಲಿ ಹಾಗಲ್ಲ, ತನಗೆ ಯಾರಾದ್ರೂ ಹರ್ಟ್ ಮಾಡಿದ್ರು ಕೂಡ ಅವರನ್ನ ಆ ರೀತಿ ಹರ್ಟ್ ಮಾಡೋದಕ್ಕೆ ಹೋಗಲ್ಲ. ಉತ್ತರ ಕೊಡುವಂತಹ ಸಂದರ್ಭದಲ್ಲೂ ಕೂಡ ಕಾಮಿಡಿ ಆಗಿ ಕೊಡ್ತಾರೆ ವಿನಃ ಅವರಿಗೆ ನೋವಾಗ್ಬೇಕು ಅನ್ನೋ ರೀತಿ ಉತ್ತರವನ್ನ ಕೊಡೋದಿಲ್ಲ. ಅದು ವೀಕ್ಷಕರಿಗೆ ಇನ್ನಷ್ಟು ಹತ್ರ ಆಗೋ ಹಾಗೆ ಮಾಡಿದೆ. ಇನ್ನೊಂದು ವಿಚಾರ ಅವರ ಅಭಿಮಾನಿಗಳಿಗೆ ಬೇಜಾರ್ ಮೂಡಿಸಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗ್ ಮಾಡ್ತಾನೆ, ಕಾಮಿಡಿ ಮಾಡಿ ಹರ್ಟ್ ಮಾಡ್ತಾನೆ, ಅವನು ಹಿಂಗ್ ಮಾಡ್ದ, ಅವನು ಹಂಗ್ ಮಾಡ್ದ, ಯಾರಿಗೂ ಕೂಡ ಗೌರವ ಕೊಡಲ್ಲ, ಏಕವಚನದಲ್ಲಿ ಮಾತಾಡ್ತಾನೆ, ಹಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ ಅಂತ ಸಾಕಷ್ಟು ಜನ ಆರೋಪ ಮಾಡ್ತಾರೆ. ಆದ್ರೆ ಯಾರು ಕೂಡ ನಾವು ಅವನಿಗೆ ಎಷ್ಟು ಗೌರವವನ್ನ ಕೊಡ್ತೀವಿ ಅನ್ನೋದನ್ನ ಯೋಚನೆನೇ ಮಾಡೋದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರು ನನಗೆ ಗೌರವ ಬೇಕು, ನನ್ನನ್ನ ಅಶ್ವಿನಿ ಅವರೇ ಕರಿಬೇಕು, ಹಾಗ್ ಕರಿಬೇಕು, ಹೀಗ್ ಕರಿಬೇಕು. ಧನುಷ್ ಅವರು ಕೂಡ ಅನೇಕ ಬಾರಿ ಗಿಲ್ಲಿ ಅವರಿಗೆ ಹೇಳಿದ್ದಿದೆ, ಗೌರವ ಕೊಟ್ಟು ಮಾತನಾಡು, ನನ್ ಜೊತೆ ನಿನ್ ಕಾಮಿಡಿ ಬೇಡ ಅಂತ. ಆದ್ರೆ ಇದೇ ವ್ಯಕ್ತಿಗಳು ಗಿಲ್ಲಿ ವಿಚಾರಕ್ಕೆ ಬಂದಾಗ ಎಷ್ಟು ಕೆಟ್ಟದಾಗಿ ಕಾಮಿಡಿ ಮಾಡ್ತಾರೆ, ಅವರನ್ನ ಕಾಲೆಳಿತಾರೆ. ಆದ್ರೆ ಗಿಲ್ಲಿ ಆ ಸಂದರ್ಭದಲ್ಲಿ ಅವರ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಗಿಲ್ಲಿ ಒಂದು ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇದು ವೀಕ್ಷಕರಲ್ಲಿ ಬೇಜಾರನ್ನ ಮೂಡಿಸಿದೆ. ನಮ್ಗೆ ಗಿಲ್ಲಿ ಇಷ್ಟ ಆಗೋದಕ್ಕೆ ಇದೇ ಕಾರಣ. ಗಿಲ್ಲಿಯಲ್ಲಿ ಯಾವುದೇ ರೀತಿಯಾದಂತಹ ನಾಟಕೀಯತೆ ಇಲ್ಲ, ಡ್ರಾಮಾ ಇಲ್ಲ, ಜೊತೆಗೆ ಅದ ಫೇಕ್ ಅಂತ ನಮ್ಗೆ ಅನ್ಸೋದೇ ಇಲ್ಲ. ರಿಯಲ್ ಲೈಫ್ ನಲ್ಲಿ ಗಿಲ್ಲಿಯನ್ನ ಹೊರಗಡೆ ನಾವು ಹೇಗ್ ನೋಡಿದೀವೋ ಹಾಗೆ ನಾವು ಬಿಗ್ ಬಾಸ್ ಮನೆಯಲ್ಲೂ ಕೂಡ ನೋಡ್ತಾ ಇದೀವಿ. ಅದೇ ಕಾರಣಕ್ಕೆ ಗಿಲ್ಲಿ ನಮ್ಗೆ ಇಷ್ಟ ಆಗ್ತಾ ಇದ್ದಾರೆ. ಗಿಲ್ಲಿಯಲ್ಲಿರುವಂತಹ ಸರಳತೆಯೇ ಅವರನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದೆ. ಜೊತೆಗೆ ಗಿಲ್ಲಿ ಈ ಸೀಸನ್ ನ ವಿನ್ನರ್ ಆಗ್ತಾರೆ. ಯಾಕಂದ್ರೆ ಅವ್ರ ಹತ್ರ ಎಲ್ಲಾ ರೀತಿಯಾದಂತಹ ಶಕ್ತಿ, ಸಾಮರ್ಥ್ಯ ಎಲ್ಲವೂ ಕೂಡ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರು ಅಪ್ಪಟ ಪ್ರತಿಭಾವಂತ.
ಅವರಲ್ಲಿ ಯಾವುದೇ ರೀತಿಯಾದಂತಹ ಕಲೆಗೆ ಕೊರತೆ ಇಲ್ಲ. ಕಾಮಿಡಿ ಅಂತ ಬಂದಾಗ ಗಿಲ್ಲಿಯನ್ನ ನೋಡಿ ಕಲಿಬೇಕು. ಯಾವುದೇ ರೀತಿಯಲ್ಲೂ ಕೂಡ ಬೇರೆಯವರಿಗೆ ನೋವಾಗದ ರೀತಿಯಲ್ಲಿ ಕಾಮಿಡಿ ಮಾಡ್ತಾರೆ. ಜೊತೆಗೆ ಆನ್ ಸ್ಪಾಟ್ ಆ ಸನ್ನಿವೇಶಕ್ಕೆ ತಕ್ಕಂತೆ ಅವರು ಕಾಮಿಡಿ ಮಾಡುವಂತಹ ಒಂದು ಕಲೆಯನ್ನ ಹೊಂದಿದ್ದಾರೆ. ಹಾಗಾಗಿ ಅವರಿಗೆ ಖಂಡಿತವಾಗ್ಲೂ ವಿನ್ನರ್ ಆಗುವಂತಹ ಎಲ್ಲಾ ರೀತಿಯಾದಂತಹ ಅರ್ಹತೆ ಇದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಒಂದಷ್ಟು ವಾರಗಳಲ್ಲಿ ಯಾರು ವಿನ್ನರ್ ಆಗ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ಲಿದೆ. ಗಿಲ್ಲಿ ಅವರಿಗೂ ಆ ಒಂದು ಅವಕಾಶ ಬರ್ಲಿ ಅನ್ನೋ ಹಾರೈಕೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಇದೆ. ಸಾಕಷ್ಟು ಪೋಸ್ಟ್ಗಳು, ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ನೋಡೋಣ ಈ ಬಾರಿಯ ಸೀಸನ್ ಯಾರಾಗ್ತಾರೆ ಅನ್ನೋ ಪ್ರಶ್ನೆಗೆ ಇನ್ನೊಂದಷ್ಟು ವಾರಗಳಲ್ಲಿ ಉತ್ತರ ಸಿಗ್ಲಿದೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.